ಆತ್ಮೀಯ ಮರಾಠ ಸಮಾಜದ ಬಂಧುಗಳೇ, ಜಾತಿ ಗಣತಿ ಸಮೀಕ್ಷೆ ಕರ್ನಾಟಕ ಸರ್ಕಾರದಿಂದ ನಡೀತಾ ಇದೆ. ಏನು ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ನೇ ತಾರೀಕುವರೆಗೂ ಮನೆ ಮನೆ ಸಮೀಕ್ಷೆ ನಡೆಯುತ್ತೆ. ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ಇದು 2025. ಇದರಲ್ಲಿ ಮರಾಠ ಸಮಾಜದ ಬಂಧುಗಳು ಅನೇಕರು ಈ ಸಭೆಗೆ, ಏನು ಸೆಪ್ಟೆಂಬರ್ 11ನೇ ತಾರೀಕು ನಡೀತು ಸಭೆ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸಲ್ಲಿ, ಪರಮಪೂಜ್ಯ ವೇದಾಂತಾಚಾರ್ಯ ಜಗದ್ಗುರು ಮಂಜುನಾಥ ಭಾರತಿ ಸ್ವಾಮೀಜಿಯವರ ಸಾರಥ್ಯದಲ್ಲಿ, ಮಾಜಿ ಗೃಹ ಸಚಿವರಾದಂಥ PGR Shinde ಅವರ ಅಧ್ಯಕ್ಷತೆಯಲ್ಲಿ, ಡಾಕ್ಟರ್ MG ಮೂಳೆ ಅವರ ನೇತೃತ್ವದಲ್ಲಿ ಹಾಗೂ ಅನೇಕ ಮುಖಂಡರು, ನಮ್ಮ ಸಚಿವರಾದಂಥ ಸಂತೋಷ್ ಲಾಡ್ ಸಾಹೇಬರು, ಶ್ರೀನಿವಾಸ್ ಮಾನೆ ಅವರು ಹಾಗೂ KKMPಯ ಅಧ್ಯಕ್ಷರಾದಂಥ ಸುರೇಶ್ ಸಾಟೆ ಅವರು, KKMO ಅಧ್ಯಕ್ಷರಾದಂಥ ಶ್ಯಾಮ್ ಸುಂದರ್ ಗಾಯಕ್ವಾಡ್ ಅವರು, ಇನ್ನು ನಾನು ವೀರ ಶಿವಾಜಿ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ನಾನು ಕಮಲೇಶ್ ರಾವ್ ಪಡ್ತಾರೆ, ಇನ್ನು ಅನೇಕರು ಭಾಗವಹಿಸಿದರು. ಇದರಲ್ಲಿ ನಾವು ಸ್ಪಷ್ಟವಾಗಿ ಒಂದು ವಿಷಯವನ್ನ ತಿಳಿಸಿದ್ದೇವೆ. ಸೀರಿಯಲ್ ನಂಬರ್ 16ರಲ್ಲಿ ಹಿಂದೂ ಅಂತ ಬರಬೇಕು, 17ರಲ್ಲಿ ಮರಾಠ ಅಂತ ಬರಬೇಕು, 18ರಲ್ಲಿ, ಸೀರಿಯಲ್ ನಂಬರ್ 18ರಲ್ಲಿ ಕುಣಬಿ ಅಂತ ಬರಬೇಕು. 22, ಸೀರಿಯಲ್ ನಂಬರ್ 22ರಲ್ಲಿ ನಾವು ಬರಿಬೇಕಾಗಿರೋದು ಮಾತೃಭಾಷೆ ಮರಾಠಿ ಅಂತ ಬರಬೇಕು. ಇಷ್ಟೇ. ಇದರಲ್ಲಿ ನಾವು ಕ್ಷತ್ರಿಯ ಅಂತ ಬರಿತೀವಿ, ಮತ್ತೊಂದು ಬರಿತೀವಿ, ಮತ್ತೊಂದು ಬರಿತೀವಿ ಅಂದ್ರೆ ನಮ್ಮ ಸಂಖ್ಯೆ ಕಡಿಮೆ ಆಗುತ್ತೆ. ಈಗಾಗಲೇ ನಾವು ಏನು ಸಮೀಕ್ಷೆ, ಜನಗಣತಿ ಈಗಾಗಲೇ ಹೊರಬಿಟ್ಟಿದ್ರು. ಅದನ್ನ 16 ಲಕ್ಷಕ್ಕೆ ನಾವು ಸರ್ಕಾರ ಏನೋ 16 ಲಕ್ಷ ಅಂತ ಘೋಷಣೆ ಮಾಡಿತ್ತು. ದಯವಿಟ್ಟು ನಾವು ಸಂಖ್ಯೆ ಹೆಚ್ಚಾಗಬೇಕು ಅಂದ್ರೆ ನಾವು ಒಂದೇ ಒಕ್ಕೊರಳಿನಲ್ಲಿ ನಾವು ಬರಿಬೇಕಾಗಿರೋದು ಇಷ್ಟೇ. ಸೀರಿಯಲ್ ನಂಬರ್, ಈ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸೀರಿಯಲ್ ನಂಬರ್ 16ರಲ್ಲಿ ಹಿಂದೂ ಧರ್ಮ ಅಂತ ಬರುತ್ತೆ, ಹಿಂದೂ ಅಂತ ಬರಿಬೇಕು. ಸೀರಿಯಲ್ ನಂಬರ್ 17ರಲ್ಲಿ ಕ್ಯಾಸ್ಟ್ ಅಂದ್ರೆ ಜಾತಿ ಅಂತ ಬರುತ್ತೆ, ಅದರಲ್ಲಿ ಮರಾಠ ಅಂತ ಬರಿಬೇಕು. 18ರಲ್ಲಿ ನಮ್ಮ ಏನು ಸಬ್ ಕ್ಯಾಸ್ಟ್, ಉಪಜಾತಿ ಅಂತ ಬರುತ್ತೆ, ಅದರಲ್ಲಿ ಬರಿಬೇಕಾಗಿರೋದು ಕುಣಬಿ ಅಂತ. ಕುಣಬಿ ಅಂದ್ರೆ ನಾವು ಇನ್ನೊಂದು ಉಪಜಾತಿ ಅಂತಲ್ಲ. ಕುಣಬಿ ಅನ್ನೋದು ರೈತ ಅಥವಾ ವ್ಯವಸಾಯ ಮಾಡೋರಿಗೆ ಕುಣಬಿ ಅಂತಾರೆ. ಅದಕ್ಕೆ ಕುಣಬಿ ಅಂತ 18, ಸೀರಿಯಲ್ ನಂಬರ್ 18ರಲ್ಲಿ ಬರೀರಿ. ಮತ್ತು ಮಾತೃಭಾಷೆ ಸೀರಿಯಲ್ ನಂಬರ್ 22ರಲ್ಲಿ ಮಾತೃಭಾಷೆ ಅಂತ ಬರುತ್ತೆ, ಅದರಲ್ಲಿ ಮರಾಠಿ ಅಂತ ಬರೆದ್ರೆ ಅಷ್ಟೇ ಸಾಕು. ನಾವು ಇದನ್ನ ಎಲ್ಲಾನು, ಎಲ್ಲ ಮರಾಠರು ಇದನ್ನೇ ಬರಿಬೇಕು. ಮತ್ತೆ ನಾವು ಈಗಾಗಲೇ ಈ ಕಮಿಟಿಯವರೆಲ್ಲ ಹೈಪರ್ ಕಮಿಟಿ ಅಂತ ಏನ್ ಮಾಡಿದ್ದಾರೆ, ಅವರೆಲ್ಲ ನಾವು ಎಲ್ಲ ಕಡೆನೂ ಮಾಧ್ಯಮದ ಮುಖಾಂತರ ತಮಗೆಲ್ಲ ನಾವು ತಿಳ್ಸಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು, ವೀರ ಶಿವಾಜಿ ಸೇನೆ ಜಿಲ್ಲಾಧ್ಯಕ್ಷಗಳು, ತಾಲೂಕು ಅಧ್ಯಕ್ಷರು ಮತ್ತು ಹೋಬಳಿ ಅಧ್ಯಕ್ಷಗಳು, ನೀವು ಇದರ ರೀತಿ ವಿಡಿಯೋ ಮಾಡಿ ಪ್ರತಿಯೊಬ್ಬರಿಗೂ ಮಾಹಿತಿ ತಲುಪೋ ರೀತಿಯಲ್ಲಿ ತಾವು ದಯವಿಟ್ಟು ಮಾಡಿ. ನಿಮ್ಮ ನಿಮ್ಮ ವಿಡಿಯೋ ಬಿಟ್ಟರೆ ನೀವು ಅಲ್ಲಿ ಪರಿಚಯ ಇರ್ತೀರಾ. ದಯಮಾಡಿ ನಿಮ್ಮ ನಿಮ್ಮ ವಿಡಿಯೋ ಮಾಡಿ ಎಲ್ಲ ಎಲ್ಲ ಗ್ರಾಮಗಳಿಗೂ ತಲುಪುವಂಥ ಕೆಲಸನ ನೀವು ಮಾಡಬೇಕಂತೇಳಿ ನಾನು ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊತೀವಿ. ನಮಸ್ಕಾರ.